ಧನು ಬಿರುವಾಸ್ ಇವರನ್ನ ಯೂಟ್ಯೂಬ್ ಬ್ಲಾಗ್ ಅಂತ ಉಂಟು, ಅದನ್ನು ಕೂಡ ಫಾಲೋ ಮಾಡಿ ಆಯ್ತಾ?
ಯೂಟ್ಯೂಬ್ ಬ್ಲಾಗ್ ಅಂತ. ಸಬ್ಸ್ಕ್ರೈಬ್ ಮಾಡಿ, ಓಕೆ.
ಅವನ ಹತ್ರ ಕೂಡ ಹೇಳು.
ಹೇಳಿ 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 ಸರ್, ಧನು ಬಿರುವಾಸ್ ಯೂಟ್ಯೂಬ್ ಬ್ಲಾಗ್.
ಧನು ಬಿರುವ ಯೂಟ್ಯೂಬ್ ಬ್ಲಾಗ್ಸ್, ಇದನ್ನು ಎಲ್ಲರೂ ಸಹ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾವು ನಮ್ಮ ಶಾಲೆಗೆ ಹೋಗುವ.
ಬನ್ನಿ, ಓಕೆ.
ಫಸ್ಟ್ ಫಾಲೋ ಮಾಡಿ, ಆಮೇಲೆ ಅದು ಫಾಲೋ ಫುಲ್ ಆದ್ಮೇಲೆ ಕೋಲ ಮಾಡಿ ಆಯ್ತಾ?
ಉಂಟು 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 ಉಂಟು, ಬಿರಾಲ ಬಿರಾಲ ಬಿರಾಲ.
ಗೇಟ್ ಮೂಲುಂಡ.
ಅತ್ತೆ ಒಂದು ನೀರು ಒಯ್ಪುನ ರಾಟೆ ನಾವು.
ಓ.
ಲಾಕ್ ಎಂಚವ ಅಭಿ ಅಭಿ ಎಂಚವ ದೆಪ್ಪುನಿ ಬಾಕಿ ಅವು ಎದುರು ನೂಕುನೇತ ಎದುರು ನೂಕುಂಡ ಪೋಪುಜ.
ಇದು ಪಿರನ್ನಿ.
ಪಿರನು ಕೊಡ ಶುಭಂ ಪೋಲ ಪಿರನು ಕೊಚ್ಚಿ ಎದುರು
ಅಂತ ಒಂದು ಸ್ಥಿತಿಯಲ್ಲಿ ನಾವು ಈಗ ಹೊರಟಿದ್ದೇವೆ.
ಅಚ್ಚ ಹಸುರಿನ ಈ ಒಂದು ನಾವು ಶುಭಮ್ ಅವರೇ, ಇವತ್ತು ನೀವು ಕಲಿತಿರುವಂಥ ಒಂದು ಶಾಲೆಗೆ ಬರ್ತಾ ಇದ್ದೀರಾ ಅಂದರೆ ತುಂಬ ವರ್ಷ ಆಯಿತು. ಏನು ಹೇಳಲಿಕ್ಕೆ ಬಯಸ್ತೀರಾ ತಾವು? ಈ ಕಡೆ ನೋಡಿ.
ಇವತ್ತು ನಾವು ಬಹಳ ವರ್ಷಗಳ ನಂತರ ನಾವು ಕಲಿತಂತ, ನಾವು ಆಡಿದಂತ ಈ ಒಂದು
ಮೈದಾನ ಮೈದಾನ ಇರ್ಬೋದು ಖಂಡಿತವಾಗಿಯೂ.
ಈಗ ನಾವು ನಮ್ಮ ಶಾಲೆ ಹತ್ರ ಹೊರಟಿದ್ದೇವೆ. ನೋಡುವ ಅಲ್ಲಿನೊಂದು ಹೇಗೆ ಸ್ಥಿತಿ ಎಲ್ಲ ಹೇಗೆ ಆಗಿದೆ. ನಾವು ನೋಡುವ ಬನ್ನಿ.
ಖಂಡಿತವಾಗಿಯೂ.
ಬನ್ನಿ ಹೋಗುವ ನಮ್ಮ ಶಾಲೆಗೆ.
ಓಕೆ, ಖಂಡಿತವಾಗಿ. ಓ, ಇದು ನಿಮ್ಮ ಶಾಲೆ.
ಅತ್ಯುತ್ತಮವಾಗಿ
ಅತ್ಯುತ್ತಮವಾಗಿ ಕಾಣ್ತಾ ಇದೆ. ಇಲ್ಲಿ ಶೂಟ್ ಕೂಡ ಆಗ್ತಾ ಇದೆ ಅಲ್ಲ?
ಇಬ್ರು ಯುವಕರು ಕೂಡ ಇಲ್ಲಿ ಒಂದು ರೀಲ್ಸ್ ಏನೋ ಮಾಡ್ತಿದ್ದಾರೆ ಅವರು ಕೂಡ.
ಖಂಡಿತವಾಗಿ ಇಲ್ಲಿ ಖಂಡಿತವಾಗಿ ಇದೊಂದು ಸವಿ ನೆನಪು ಶುಭಮ್ ಅವರೇ.
ಒಂದು ಹಳೆ ವಿದ್ಯಾರ್ಥಿಗಳು. ಖಂಡಿತವಾಗ್ಲೂ ಸಂದೀಪ್ ಅವರೇ. ಈ ಒಂದು ಮೈದಾನ ಇಲ್ಲಿ ನಾವು ಗಲಾಟೆ ಮಾಡ್ಕೊಂಡದ್ದು, ನಾನು ಅಭಿ ಎಲ್ಲ ಪೆಟ್ಟು.
ನನಗೆ ಜೋರು ಪಡಿಕೆ ಬಂದಾಗ ಶುಭಮ್ ಅವರೇ.
ಇಲ್ಲಿ ಓಡಿಕೊಂಡು ನಾವು ಮಾಡ್ತಿದ್ವಿ ಮೂತ್ರ.
ಇದು ನಮ್ಮ ಶಾಲೆ.
ಶಾಲೆ ನಮ್ಮ ಧ್ವಜಸ್ತಂಭದ ಸ್ತಂಭವಿಲ್ಲ, ಆದ್ರೆ ಎಲ್ಲ ಒಂದು ಹಳೆ ನೆನಪುಗಳು ಮರುಕಳಿಸ್ತಾ ಇದೆ.
ಸವಿ ಸವಿ ನೆನಪುಗಳು.
ಸವಿ ಸವಿ ನೆನಪು, ಸಾವಿರ ನೆನಪು.
ಶುಭಮ್ ಅವರೇ, ಇದು ಇದು ಆಗಿರುವುದು. ಈಗ ನಾನು ಸ್ವಲ್ಪ ಈ ಕಡೆ ಹೋಗ್ತೇನೆ. ಶುಭಮ್ ಅವರೇ, ತಾವು ಈಗ ವಿಡಿಯೋ ಮಾಡಬೇಕು, ನಾನು ಸ್ವಲ್ಪ ಪರಿಚಯ ಮಾಡ್ತೇನೆ. ಹೆಡ್ ಮಾಸ್ಟರ್ ಎಲ್ಲಿದ್ರು ಅಥವಾ ಎಷ್ಟನೇ ಕ್ಲಾಸ್ ಇತ್ತು, ನಾನು ಇರ್ಬೇಕಂತೆ 92 ಅಲ್ಲಿ.
ಖಂಡಿತ.
ಓಕೆನಾ?
ಸಂದೀಪ್ ಅವರೇ, ನಾವು ಈಗಾಗಲೇ ನಮ್ಮ ಶಾಲೆಗೆ ಬಂದಿದ್ದೇವೆ.
ಖಂಡಿತವಾಗಿ.
ಬಹುಶಃ ಇದೆಲ್ಲ ನಮ್ಮ ತರಗತಿಗಳಾದ್ರೆ, ಇದು ನಮ್ಮ ಧ್ವಜಸ್ತಂಭ ಹಾಗೂ ನಮ್ಮ ಮುಖ್ಯ ಶಿಕ್ಷಕರ ಒಂದು ಕೊಠಡಿ ಅಂತ ಇತ್ತು.
ತೋರಿಸ್ತೇನೆ ನಾನು.
ಅದು ಬಹಳ ನಮಗೆ ಅವರು ಬೆಲ್ ಹೊಡೆಯುವಾಗ ನಾವೆಲ್ಲ ಓಡಿ ಹೋಗ್ತಿದ್ವಿ. ಏಳನೇ ಕ್ಲಾಸಲ್ಲಿ ಇರುವಾಗ ಬೆನ್ನಿ ಮಾಸ್ಟರ್ ಕರೆದ್ರು ಅಂತೇಳಿ. ಹೌದು.
ಖಂಡಿತವಾಗಿ ಇದೇ ಇದ್ದದ್ದು.
ನೋಡ್ತಾ ಇರ್ಬೋದು ವೀಕ್ಷಕರೇ.
ಈಗ ತೆಗಿಬೇಕಾದ್ರೂ ಕೂಡ ಹೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ ಇದು ಬೀಗ ತೆಗಿಬೇಕಾದ್ರೆ ಒಬ್ರಿಗೆ ಅಂತ ಪರ್ಮಿಷನ್ ಇತ್ತು, ಅಂದ್ರೆ ಶಾಲಾ ನಾಯಕ ಅಂತ ಇತ್ತು.
ಹೌದು.
ಆ ತರ ಇತ್ತು. ಇವರು ಯಾರು ನಾಯಕ? ಇವರು ಮದಕರಿ ನಾಯಕ.
ಇವರು ಬಹುಶಃ ಇಲ್ಲಿ ನಾವು ಹಳೆ ವಿದ್ಯಾರ್ಥಿಗಳಿಬ್ಬರು ಈಗಾಗಲೇ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಹಾಯ್, ಹಲೋ, ನಮಸ್ತೆ. ಧನು ಬಿರುವಾಸ್ ಯೂಟ್ಯೂಬ್ ವ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಎಲ್ಲರೂ ನಾವು ಕಲಿತಂಥ ಒಂದನೆಯಿಂದ ಏಳನೇವರೆಗೆ ಕಲಿತಂಥ ಶಾಲೆಗೆ ಹೋಗ್ತಾ ಇದ್ದೇವೆ. ಬನ್ನಿ ಹೋಗುವ, ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೇವೆ. ಹೇಗಿದೆ ನಮ್ಮ ಶಾಲೆ ಅಂತ ನೋಡುವ. ಈಗ ಅಲ್ಲಿ ಇಲ್ಲ, ಶಾಲೆ ಬಂದಾಗಿದೆ, ಆದರೆ ಹೋಗುವ, ನೋಡುವ. ಓಕೆ, ಬನ್ನಿ ಬನ್ನಿ. ಹಾಯ್ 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 ಮನ್ಪುಲೆ, ಹಾಯ್ ಮಾಡಿ. ಓಕೆ, ಬನ್ನಿ.
ಈಗ ಈ ಧನರಾಜ್ ಅವರು ಶಾಲೆಗೆ ಹೋಗಿದ್ದಾರೆ, ನಾನು ಕೂಡ ಇದೇ ಶಾಲೆಗೆ ಹೋಗಿರೋದು. ಶುಭಮ್ ಅವರು, ಅಭಿ ಕೂಡ ಇದೇ ಶಾಲೆಗೆ. ಸ್ವಲ್ಪ ಮೇಲೆ ಮೆತ್ತಿ, ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ನಾವು ನಾಲ್ಕು ಜನ ಕೂಡ ಇದೇ ಶಾಲೆಗೆ ಹೋಗಿರೋದು. ಸೊ ನಾನು ಈಗ ವಿಡಿಯೋ ಮಾಡ್ತೇನೆ, ಇವರೆಲ್ಲ ಕಾಣ್ತಾರೆ. ಈ ಶಾಲೆ ಬಗ್ಗೆ ನಾವು ಮುಂಚೆ ಏನು ಮಾತಾಡಿದ್ವಿ, ಏನು ಆಟ ಆಡಿದ್ವಿ ಅಲ್ವಾ ಶುಭಮ್? ಏನು ಆಟ ಆಡಿದ್ವಿ, ಏನು ಮಾತಾಡಿದ್ವಿ ಎಲ್ಲ ನಮಗೆ ಕ್ಲಿಯರ್ ಆಗಿ ತೋರಿಸ್ತೇವೆ. ನಮ್ಮ ಶಾಲೆ ಸೊರ್ನಾಡು.
ಸುವರ್ನಾಡು ಶಾಲೆ ಜೈ.
ಬನ್ನಿ.
ಬನ್ನಿ ಹೋಗುವ. ಇವ್ರು ಯಾರಂತ ಗೊತ್ತಾಯ್ತಲ್ವಾ? V4 ಅಲ್ಲಿ ಕಾಮಿಡಿ ಆಕ್ಟರ್ ನಮ್ಮ ಸಂದೀಪ್ ಸುವರ್ನಾಡು. ಧನು ಬಿರುವಾಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಸರ್.
ದಯವಿಟ್ಟು ಎಲ್ಲರೂ ಕಿಚ್ಚ ಸಂದೀಪ್ ಆಚಾರ್ಯ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ಹಾಗೆ
ಹಲೋ, ಹಾಯ್ ಅಣ್ಣ, ಪೋಯ್. ನಿಕ್ಲೆ ನಮ್ಮ ಶಾಲೆದ ಬಗ್ಗೆ ನಿಕ್ಲೆ ಗೇತ್ ಗೊತ್ತು ಒಂದೊಂದು ಚೂರು ಚೂರು ಪಲ್ಲೆ ತುಕ ಹೇಳಿ.
ಶಾಲೆಗಿಂತ ಮುಂಚೆ ನೋಡಿ, ನಮ್ದು ಇದು ಅಂಗನವಾಡಿ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ಹಾಯ್, ನಿಮಗೆ ನಮ್ಮ ಶಾಲೆಯ ಬಗ್ಗೆ, ನಿಲ್ಲಿ ಮಾರ, ನಮ್ಮ ಶಾಲೆಯ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ ಎಂತ ಅಂತ ತಿಳಿಸಿ.
ಶಾಲೆಗಿಂತ ನಾವು ಮೊದಲು ಕಲ್ತದ್ದು ಈ ಅಂಗನವಾಡಿಯಲ್ಲಿ ನೋಡಿ.
ಅಂಗನವಾಡಿ, ಇಲ್ಲಿ ಉಂಟು ನೋಡಿ.
ಈ ಅಂಗನವಾಡಿ.
ಕಾಣ್ತಾ ಉಂಟಾ ಮಾರ್ರೆ ಇದ್ರಲ್ಲಿ?
ಮೊದಲು ಶುಭಮ್.
ಅದು ನಿಲ್ಲಿ, ನಾವು ತಿರುಗಿಸುವ, ನಿಲ್ಲಿ.
ನಾನು
ಶುಭಮ್ ಇಲ್ಲೇ ಕಲ್ತದ್ದು.
ಅಂಗನವಾಡಿ ಅಲ್ವಾ? ಸ್ವಲ್ಪ ಅಂಗನವಾಡಿ ಹತ್ರ ಹೋಗಿ ಬರುವ ಬನ್ನಿ.
ಅಂಗನವಾಡಿಗೆ ಹೋಗ್ಲಿಲ್ಲ.
ಹೋಗಿದ್ದೇನಾದ್ರೆ ಹೌದು, ಅಂಗನವಾಡಿ ನಾನು ಸ್ವಲ್ಪ ತೋರಿಸಿ ಬರ್ತೇನೆ. ಇಲ್ಲಿ ನೋಡಿ, ನಮ್ದು ಬನ್ನಿ.
ನಾವು ಇವರೇ.
ಇಲ್ಲಿ ನೆನಪುಂಟ ನಿಮಗೆ?
ಧನರಾಜ್ ಅವರೇ, ನಾವು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ.
ಹೌದು.
ಹೇಗೆ ಗೊತ್ತುಂಟಾ? ಆ ಬಾಲ್ ಒಬ್ಬ ಅಲ್ಲಿ ನಿಲ್ಲುದು, ಇಲ್ಲಿ ಒಬ್ಬ ನಿಲ್ಲುದು, ಬಾಲ್ ಎಸೆಯುದು, ಗೊತ್ತಾಯ್ತಾ?
ಅಲ್ಲ, ನಾನು ಸತ್ಯ ಹೇಳ್ಬೇಕಾದ ಧನು ಅವರೇ, ನಾನು ಫಸ್ಟ್ ಸಿಕ್ಸ್ ಹೊಡೆದದ್ದು ಕ್ರಿಕೆಟ್ ಅಲ್ಲಿ. ಈಗ ನಾನು ಒಳ್ಳೆ ಆಡ್ತೇನೆ, ಯಾಕಂತ ಹೇಳಿದ್ರೆ ಫಸ್ಟ್
ಯಾರು ಮಾರ್ರೆ ಇವ? ಹೇಳಿ ಹೇಳಿ ಹೇಳಿ.
ಈ ಗ್ರೌಂಡ್ ಅಲ್ಲಿ.
ಹೌದಾ? ಹೌದು, ಸಿಕ್ಸ್ ಹೌದು. ನಾವು ಇಲ್ಲಿ ನೆನಪುಂಟ ನಿಮಗೆ? ನಾವು ಇಲ್ಲಿ ಮೇಲೆ ಹೋಗ್ತಾ ಇದ್ವಿ ಈ ಬರೆ ಅಲ್ಲಿ. ಈಗ ಇಲ್ಲಿ ಫುಲ್ ಬಲ್ಲೆ ಆಗಿದೆ, ಆದ್ರೆ ಇಲ್ಲಿ ಮೇಲೆ ಹೋಗ್ತಾ ಇದ್ವಿ ನಾವು.
ಅಲ್ಲ, ಅದು ಬಲ್ಲೆ ಅಂತ ಅಲ್ಲ, ಅದು ಇದು ಅದೆಂತದ ಅದು?
ಅದು ಇದು.
ನೋಡಿ, ಇಲ್ಲಿ ಒಂದು ಹಲಸಿನ ಗಿಡ ಇತ್ತು, ಗೊತ್ತಾಯ್ತಾ?
ಪೆಲತ ಮರದ.
ಬೆಲತ ಮರ.
ಅದು ಪೆಲತ ಮರ, ಹಲಸನ ಹಲಸನ ಮರ, ಅದೇ ಅದೇ ಅದೇ.
ನಾವು ತುಳುವಲ್ಲಿ ಪೆಲತ ಮರ ಅಂತ.
ಅದೇ ಅದೇ. ಅದು ಎಂತ ಕಡಿದಿದ್ದಾರೆ, ಈಗ ಕಾಣ್ತಾ ಇಲ್ಲ.
ಕಡ್ದಿದ್ದಾರೆ, ಅದರಲ್ಲಿ ಫುಲ್ ತಿರ್ಲಿತ್ತು. ಮತ್ತೆ ಅದು ಮಾರಿದ್ದಾರೆ.
ಅದರಲ್ಲಿ ಸಹ ಅವನ ತಿರುಳು ಬಿಡ್ಲಿಲ್ಲ.
ಬನ್ನಿ ಹೋಗುವ ನಮ್ಮ ಶಾಲೆಗೆ. ಇಲ್ಲಿ ಮೇಲೆ ಹೋಗುವ ದಾರಿ.
ಇದೊಂದು ಹೂವನ್ನು ನೋಡಿ. ಇದು ಮತ್ತೆ ಕಾಣಕ್ಕೆ ಸಿಗುದಿಲ್ಲ ನಿಮ್ಗೆ.
ಅದು ನಾನು ಬೇರೆ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ, ಹಾವು ಇದು.
ನಿಜ ನೋಡಿ, ನಾನು ಹಾಕ್ತೇನೆ.
ಅದು ಹಾಗೆಲ್ಲ ನನ್ನ
ನಿಮ್ಮ ಇಲ್ಲಿ ಶಾಲೆಗೆ ಬರುವಾಗ ನಿಮ್ಗೆ ಫೀಲ್ ಹೇಗಾಗ್ತಾ ಉಂಟು?
ನಾವು ಮತ್ತೆ ಹುಟ್ಟಿ ಬಂದಾಗ ಆಗ್ತಾ ಉಂಟು.
ಈ ಶಾಲೆ
ಅವನು ಸ್ವಲ್ಪ ಓವರ್ ಮಾಡಿದವ ಅಂತ ಮಾರ್ರೆ. ಅವನು ಸ್ವಲ್ಪ ಓವರ್ ಮಾಡಿದ ಮಾರ್ರೆ. ವಿಡಿಯೋ ನೋಡಿಲ್ಲ ಆಗುದು ಅವನಿಗೆ ಅವನಿಗೆ.
ಅಲ್ಲ, ಹಾಗಲ್ಲ, ಇಲ್ಲಿ ಹೆಜ್ಜೆ ಇಡ್ಬೇಕಾದ್ರೆ ನಂದು ರೋಮ ಎಲ್ಲ ಸರ್ತಾಗಿದೆ ನೋಡಿ ಕೈ ಇದ್ದು.
ನೀನು ಶಾಲೆಗೆ ಬಂದದ್ದು ಮಾರ್ರೆ.
ಅವನಿಗೆ ಮೇರಿ ಟೀಚರ್ ಇದ್ದು ಪೆಟ್ಟು ನೆನಪಾಗ್ತಾ ಉಂಟಾ?
ಪೆಟ್ಟು ನೆನಪಾಗ್ತಾ ಉಂಟು. ಬಲೆ ಬನ್ನಿ, ನಮ್ದು ಇದು ಏಳನೇ ತರಗತಿ.
ಯಾವುದು?
ಇದು ಏಳನೇ ತರಗತಿ.
ಓ, ಅದು ಏಳನೇ ತರಗತಿ.
ಎಷ್ಟು ಮಂದಿ ಗೊತ್ತಾ? ಲಾಸ್ಟ್ ಟೈಮ್ ನಮ್ದು ಲಾಸ್ಟ್ ಟೈಮ್ 25 ಬಂದಿದ್ದೇವೆ ನಾವು.
ಕೊನೆಯ ಹಾ ಹಾ ಹಾ
ಶಾಲೆಯಲ್ಲಿ. ಮತ್ತೆ 25 ಅಲ್ಲ, ಮೆಂಬರ್ಸ್ 25 ಮಂದಿ ಇದ್ದೆವು. ಮತ್ತೆ ಕಮ್ಮಿ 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 ಆಗಿ ಶಾಲೆ ಮುಚ್ಚಿ ಹೋಯಿತು ನಮ್ದು.
ಅಲ್ಲ, ನಿಮ್ಮ ಕ್ಲಾಸ್.
ಹಾ, ನಮ್ಮ ಕ್ಲಾಸಲ್ಲಿ 25 ಮಂದಿ ಇದ್ದೆವು.
ಈಗ ಇದು ಕಿಟಕಿ ಸೆವೆಂತ್ ಕ್ಲಾಸ್. ಇನ್ನೊಂದು ಕಿಟಕಿ.
ಏಳನೇ ಕ್ಲಾಸ್ ಇದು ನೋಡಿ, ಇದು ಏಳನೇ ಕ್ಲಾಸ್ ಇದ್ದೆ.
ಇದು ಏಳನೇ ಕ್ಲಾಸ್ ಇದೆ.
ಇಲ್ಲಿ
ಒಳಗೆ ನಾವು ಹೋಗ್ತೇವೆ.
ಅರ್ಧದಿಂದ ಆರನೇ ಕ್ಲಾಸ್ ಅಲ್ವಾ? ಆರನೇ ಕ್ಲಾಸ್.
ಆರನೇ ಕ್ಲಾಸ್. ಖಂಡಿತವಾಗಿ.
ಬನ್ನಿ, ಓಕೆ, ಏಳನೇ ತನಕ ಉಂಟು.
ಆ ಕಿಟಕಿಯಲ್ಲಿ ನೋಡ್ಬೋದು.
ಅಲ್ಲ, ಇಲ್ಲಿ ಒಂದು ಗೋಂಕು ಸಿಗ್ತಾ ಇದೆ ನಮ್ಗೆ. ಗೋಂಕಿನ ಬಗ್ಗೆ ಏನ್ ಹೇಳ್ತೀರಾ? ಇದರಲ್ಲಿ ಬರ್ದಿರುವಂತ
ಬರೆದಿರುವಂತ ವರ್ಡ್ ನೋಡಿ ನೋಡಿ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ.
ಒಳ್ಳೇದದು.
ಒಳ್ಳೇದುಂಟು ನೋಡಿ.
ನೋಡಿ, ಇದು ಐದನೇ ಕ್ಲಾಸ್ ಅಂತ ಅಲ್ಲಿ ಹಾಗೆ ನಾವು ಈಗ
ಅಭಿ ಅವರೇ, ಅಭಿ ಅವರೇ, ಈ ಕಡೆ ಬನ್ನಿ. ಈಗ ನೀವು ಕ್ಲಾಸ್ ರೂಮ್ ಅನ್ನು ನೋಡ್ತಾ ಇದ್ದೀರಾ, ಯಾಕಂತ ಹೇಳಿ
ಸೆವೆಂತ್ ಅಲ್ಲಿರುವಾಗ SPL ಆಗಿದ್ದೆ ನಾನು ಇಲ್ಲಿ ಶಾಲೆಯಲ್ಲಿ. ನಾವಿರುವಾಗ ಎಷ್ಟು, 14 ಜನ ಇದ್ವಿ ನಮ್ಮ ಕ್ಲಾಸ್ ಅಲ್ಲಿ.
ಎಷ್ಟು? ಖಾಲಿ 14?
ಕಾಲೇಜ್ ನಿಮ್ಮ ಕ್ಲಾಸ್ ಅಲ್ಲಿ?
ಅದೇ.
ಅಷ್ಟೇ.
ಅಷ್ಟೇ, ಜಾಸ್ತಿ.
ನಮ್ದೇ ಹೈಯೆಸ್ಟ್ ಅಂದ್ರೆ ನಮ್ದೇ ಅಲ್ಲಿ 25 ಮಂದಿ ಇದ್ದದ್ದು. ಮತ್ತೆ 14, 6, ಮತ್ತೆ ಬಂದೇ ಆಯ್ತು ಅಲ್ವಾ ನಮ್ಮ ಶಾಲೆ.
ಓಕೆ, ಈಗ ನಿಮ್ಗೆ ಈ ತರ ನೋಡ್ಬೇಕಾದ್ರೆ, ಈ ಒಂದು ಕಿಟಕಿಯಿಂದ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಫೀಲ್ ಆಗುತ್ತೆ ಧನು ಅವರೇ?
ಇಲ್ಲಿ ಬಿಸಿ ಊಟ ಮಾಡ್ತಿದ್ದದ್ದು, ಲೂಡೋ ಆಡ್ತಿದ್ದದ್ದು.
ನೀರಲ್ಲ, ಇಲ್ಲಿ ಕೂತ್ಕೊಂಡದ್ದು ನೆನಪಾಗ್ತಾ ಉಂಟು. ನಮ್ಗೆ ಶಾಲೆಯಲ್ಲಿ ಕಲಿಸುವಾಗ ಬೋರ್ಡ್ ಅಲ್ಲಿ ಬರುವಾಗ ಒಂದು ನೆನಪಾಯ್ತು ನಮ್ಗೆ.
ಬೋರ್ಡ್. ಇಲ್ಲಿ ಬೋರ್ಡ್ ಕಾಣ್ತಾ
ಹೋಮ್ ವರ್ಕ್ ಮೇನ್.
ಖಂಡಿತ.
ಮೇನ್ ಒಂದು ಹೋಮ್ ವರ್ಕ್ ನಮ್ಗೆ ಕ್ಲಾಸ್ ಬೆಂಚ್ ಲೀಡರ್ ಅಂತ ಇರ್ತಾರಲ್ವಾ, ಅವರಿಗೊಂದು ಹೋಮ್ ವರ್ಕ್ ತೋರಿಸ್ಲಿಕ್ಕಿತ್ತು.
ಹೌದು.
ಬೆಂಚಲ್ಲಿ ಲೀಡರ್.
ಲೀಡರ್, ಬೆಂಚ್ ಅಲ್ಲಿ ಲೀಡರ್ ಇದ್ರು. ಅದನ್ನು ರಬ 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 ಬರೆ ತರೋದು. ಆ ಬೆಂಚ್ ಲೀಡರ್ಗೆ ನನ್ಗೆ ಸರ್, ನನ್ಗೆ ನನ್ಗೆ ಬೆಂಚ್ ಲೀಡರ್ ಯಾರು ಗೊತ್ತಾ?
ಅವನಲ್ಲಿ ಸಹ ಸ್ವಲ್ಪ
ಫಾತಿಮಾ ಅಂತ ಇದ್ರು. ಅವರ ಹತ್ರ ತೋರಿಸಿ ರಬ ರಬ ಬರೆ ತೋರಿಸುದು, ಮತ್ತೆ ಒರಸಿಡುದು. ಯಾಕಂದ್ರೆ ಮತ್ತೆ ಟೀಚರ್ ಬರುವಾಗ ತೋರಿಸಬಾರ್ದಲ್ವಾ?
ಟೀಚರ್ ನೀನು ಕೇಳಿದ ಲೀಡರ್ ಅಲ್ಲಿ ತೋರಿಸಿದ್ಯಾ, ನಾನು ಲೀಡರ್ ಅಲ್ಲಿ ತೋರಿಸಿದೆ ಅಂತ ಹೇಳುದು. ಅವನಲ್ಲಿ ಸ್ವಲ್ಪ ಫಿಕ್ಸಿಂಗ್.
ಅಲ್ಲ, ತೋರಿಸಿದೆ ಅಂತ ಅವರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಶುಭಮ್ ಅವರೇ. ನೀವು ಈ ಕ್ಲಾಸ್ ಅಲ್ಲಿ ಏನು ಮಾಡಿರ್ಬೋದು ತಾವು?
ಏನು ಏನು?
ನಾನು ಇಲ್ಲಿ ಕಲ್ತಿದ್ದೇನೆ.
ಇಲ್ಲಿ ಊಟ ಮಾಡ್ತಾ ಇದ್ದೆ.
ಇಲ್ಲಿ ಊಟ.
ಓಕೆ ಓಕೆ ಓಕೆ
ವಸಂತಿ ಆಂಟಿಯಲ್ಲಿ ಅಡಿಗೆ ಮಾಡಿ ನಾವು ಬಡಿಸ್ಲಿಕ್ಕೆಲ್ಲ ಇದ್ದದ್ದು.
ಖಂಡಿತವಾಗಿ ಅದು ಕೂಡ ನೋಡ್ಬೇಕು, ಅದು ಎಲ್ಲಿ ನಿಮ್ಗೆ
ಚಟ್ನಿ ಮತ್ತು ಗಂಜಿ.
ಗಂಜಿ ಮತ್ತೆ ಅದು ಕುಕ್ಕಿದಂತ ಚಂಡೂರ್ಲಿ ಅಂತ ಅದೆಲ್ಲ ಬಾರಿ ಟೇಸ್ಟ್.
ವಸಂತಕ್ಕ ಮಾಡ್ತಾ ಇದ್ರು.
ಮಳೆಗಾಲದಲ್ಲಿ ಬರ್ತಿದ್ವಿ.
ಅದಕ್ಕೆ ಅಂತಲೇ ಶಾಲೆಗೆ ಬರ್ತಾ ಇದ್ವಿ.
ಅಭಿ, ಧನು, ಶುಭಮ್ ಅವರೇ, ಈಗ ನಾವು ಸೆವೆಂತ್ ನೋಡಿದ್ವಿ, ಸಿಕ್ಸ್ತ್ ನೋಡಿದ್ವಿ, ಫಿಫ್ತ್ ಎಲ್ಲಿ?
ಒಂದು ಐದನೇ ಕ್ಲಾಸ್. ಇದು ಮಾತ್ರ ಗಟ್ಟಿ ಲಾಕ್ ಹಾಕಿದ್ದಾರೆ ನೋಡಿ.
ಅಲ್ಲ.
ಎರಡು ಬೀಗ ಹಾಕಿದ್ದಾರೆ.
ಅಲ್ಲ, ಒಂದು ಕ್ವಶನ್.
ಯಾಕೆ ಇರ್ಬೋದು? ಎರಡು ಬೀಗ ಹಾಕಿದ್ದಾರೆ.
ಎರಡು ಈಗ ಬೀಗ ಹಾಕಿದ್ದಾರೆ ಇಲ್ಲಿ ಕಾಣ ಸಿಗ್ಬೋದು. ಯಾಕಂತ ಹೇಳಿದ್ರೆ ಇದನ್ನು ಮುಟ್ಬೇಕಾದ್ರೆ ನಮ್ಗೆ ಇದು ಹಳೆ ಕೀ ಅಂತ ಅನಿಸ್ತಾ ಇದೆ.
ಹೌದು, ಹಳೆ.
ಹಳೆ ಕೀ ಅಥವಾ ಕಟೋರ.
ಒಳ್ಳೇದುಂಟು ಮಾರ್ರೆ, ಅಲ್ಲಿ ಹಾಕಿದ್ದಾರೆ. ಇದು ಯಾರು ಸಿಕ್ಕಿಸುದು?
ಚಿಲ್ಕ.
ಬೇಕಂತಿಲ್ಲ.
ಇದು ಬೇಕು, ಬೇಕಂತಿಲ್ಲ.
ವಿಷಯ ಏನಂದ್ರೆ ಇದರಲ್ಲಿ ಕೀ ಸಿಗ್ಲಿಲ್ಲ.
ಸಿಗ್ಲಿಲ್ಲ ವಿಷಯ ಹಾಗೆ.
ಅದಕ್ಕೆ
ಅದಕ್ಕೆ ಅಲ್ಲಿ ಹಾಕಿ ಇದನ್ನು ಹಾಕಿ ಬಿಟ್ಟಿದ್ದಾರೆ.
ಅಲ್ಲೇ ಮಂಡಿಸಿದ್ದಾರೆ.
ಪರವಾಗಿಲ್ಲ. ಸ್ವಲ್ಪ ಬಳೆವೆಲ್ಲ ಉಂಟು ಮಾರ್ರೆ. ಹೌದು, ಬನ್ನಿ.
ಬಲ್ಲೆ.
ಬನ್ನಿ.
ಇಲ್ಲಿ ಕೂಡ ಬರೆದಿದ್ದಾರೆ, ಶಾಂತಿ ಸಂದೇಶ ಸರ್ವ ಧರ್ಮಗಳ ಉದ್ದೇಶ.
ಅದು ಶಾಲೆಯಲ್ಲಿ ಅದು ಇದ್ದದ್ದೇ.
ಒಳ್ಳೆ.
ಯಾಕಂದ್ರೆ ನೋಡಿ, ಇದು ವರ್ಡೆಲ್ಲ ಸಿಗುದು ನಮಗೆ ಇಲ್ಲಿ ಅಂದ್ರೆ ಶಾಲೆಯಲ್ಲಿ ಮಾತ್ರ.
ಶಾಲೆಯಲ್ಲಿ ಮಾತ್ರ, ಖಂಡಿತವಾಗಿ.
ನೋಡ್ಲಿಕ್ಕೆ ಸಿಗುದು.
ನನಗೆ ಈ ಕಂಬವನ್ನೊಂದು ಮರೀಲಿಕ್ಕಿಲ್ಲ ಸಂದೀಪ್ ಅವರೇ.
ಧನು ಅವರು ಫಸ್ಟ್ ಹೇಳಿ, ಈ ಕಂಬದ ಮೇಲೆ ಏನಿದೆ?
ಕಂಬದ ಈ
ಈ ಕಂಬದಲ್ಲಿದೆ, ಈ ಕಂಬದಲ್ಲಿ, ಆ ಕಂಬದಲ್ಲಿರುವುದೇ, ಈ ಕಂಬದಲ್ಲಿರುವುದೇ, ಈ ಕಂಬದಲ್ಲಿರುವುದೇ. ಆದ್ರೆ ಈ ಕಂಬದಲ್ಲಿ ಎಂತ ಇಲ್ಲ ಮಾರ್ರೆ, ಗೀಚಿ ಹಾಕಿದ್ದಾರೆ ನೋಡಿ.
ಶುಭಮ್ ಅವರು ಬನ್ನಿ, ಶುಭಮ್ ಅವರು ಬನ್ನಿ. ಅವರು ಏನೋ ಹೇಳ್ತಾ ಇದ್ರು ಹಾಗೆ. ಅವರ ಆ ಕಂಬದಲ್ಲಿ ಏನೋ ಇದೆ ಅಂತ ಹೇಳಿದ್ರು. ಶುಭಮ್ ಅವರು ಬನ್ನಿ.
ಈ ಒಂದು ಕಂಬದಲ್ಲಿ ಒಂದು ಬಹಳ ಒಂದು ಉತ್ತಮವಾದ ಒಂದು ಅನುಭವ ಇದೆ.
ಹೇಳಿ.
ಒಳಗೆ.
ಯಾಕೆಂತ ಹೇಳಿದ್ರೆ ನಾನು ಅಲ್ಲಿಂದ ಎಂತಕ್ಕ ಓಡ್ಕೊಂಡು ನಾನು ಕ್ಲಾಸ್ ರೂಮ್ ಅದಲ್ಲ, ಕ್ಲಾಸ್ ರೂಮ್ ಬಾಗಿಲು ಬಂತೇಳಿ ಸೀದಾ ಬಂದೆ.
ಕಾಣ್ತಾ ಇದ್ದೀರಾ?
ಇದು ತಲೆಗೆ ತಾಗಿ ಈ ವಿಡಿಯೋ ಹಿಡಿತಿದ್ದೆ ಸರ್.
ಪಂಚ್ ಹಾಕಿ
ಇಲ್ಲಿ ಮಂಡೆಗೆ ತಾಗಿ ಇಲ್ಲಿ ಮುರಿಯ ಬಂದಿತ್ತು. ನಾನದು ಬಾಗಿಲು ಅಂತ ಹೇಳಿ ಅಲ್ಲಿಗೆ ಬಂದದ್ದು, ನೋಡೋದು ಇಲ್ಲಿ ಕಂಬಕ್ಕೆ ತಾಗಿ.
ಥರ್ಡ್ ಅಲ್ವಾ?
Second, second, second.
Third, ಇದು ಥರ್ಡ್. ಹಾ, ಇದು ಮೂರನೇ ಕ್ಲಾಸ್ ನೋಡಿ. ಸ್ಟೇಜ್ ಹೌದು, ಅದು ಎರಡನೇ ಕ್ಲಾಸ್ ಮೇಲೆ.
ಎರಡನೇ ಕ್ಲಾಸ್.
ಅದು ನೆನಪಿದ್ಯಾ? ಗೀತಾ ಗೀತಾ ಟೀಚರ್.
ಇದ್ದು.
ಗೀತಾ ಟೀಚರ್.
ಗೀತಾ ಟೀಚರ್.
ಪರ್ಮನೆಂಟ್ ಅವಾರ್ಡ್.
ಅದು ಮೇಲೆ.
ಚೇರ್ ಹಾಕಿ ಒಂದು ಕಾಲ ಮೇಲೆ ಕಾಲು ಹಾಕಿ.
ಅಲ್ಲ, ನಿಮ್ಗೆ ಕ್ಲಾಸ್ ಇದ್ದು ಮಾತ್ರ ಹೇಳ್ತಾ ಇದ್ದೀರಾ. ಆ ಒಂದು ಮರ ಇತ್ತು ಅಲ್ಲಿ, ಆ ಕಡೆ ಆ ಕಡೆ ಒಂದು ಮರ ಇತ್ತು.
ಇಲ್ಲಿ ಬನ್ನಿ, ಮತ್ತೆ ತೋರಿಸ್ತೇನೆ. ಮತ್ತೆ ಹೇಳ್ತೇನೆ.
ಅಲ್ಲಿ ಕೂಡ ನಮ್ಗೆ ಒಂದು ಪಾಠ ಮಾಡ್ತಾ ಇದ್ರು.
ಒಂದನೇ ಕ್ಲಾಸ್. ಆದ್ರೆ ಇಲ್ಲಿ ಒಬ್ಬ ಅನೀಶ್ ಯಾರು? ಕಮೆಂಟ್ ಮಾಡಿ, ಯಾರಿದು ಅನೀಶ್?
ಅನೀಶ್. ಓಕೆ, ನೋಡಿ.
ಅನೀಶ್ ಅವರು ಇಲ್ಲಿ ಬರೆದಿಟ್ಟಿದ್ದಾರೆ.
ಅನೀಶ್, ಸೊರ್ನಾಡು ಶಾಲೆ, ಇಲ್ಲಿ ಬರ್ದಿರುವಂತ ಅನೀಶ್ ಯಾರು?
ಹೋಗಿರ್ಬೇಕು.
ಓಕೆ.
ಇದೆ ಒಂದು ಮಗು ಆದವನಲ್ಲಿ ಎಂತೆಲ್ಲ ಬೇಕು ಅನ್ನುವಂಥದ್ದೊಂದು.
ನೋಡಿ. ಇದು ನೋಡಿ, ಓಕೆ, ಇದೆಲ್ಲ ನಮಗೆ ಶಾಲೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಈ ತರದೊಂದು. ಎಂತೆಲ್ಲ ಉಂಟು, ಪ್ರೀತಿ, ಆರೋಗ್ಯ ನೋಡಿ ಇದೆಲ್ಲ.
ಖಂಡಿತವಾಗಿ.
ಮಗು ಆದ್ಮೇಲೆ ಎಂತ ಶಾಪು ಮಾಡಿ.
ನೋಟಿಸ್ ಬೋರ್ಡ್ ನ ಬಗ್ಗೆ ಧನರಾಜ್ ಅವರೇ, ನೋಟಿಸ್ ಬೋರ್ಡ್ ಈಗ ಖಾಲಿ ಖಾಲಿ ಕಾಣ್ತಾ ಇದೆ.
ಇಲ್ಲಿ ಡ್ರಾಯಿಂಗ್ ಎಲ್ಲ ಮಾಡಿ ಆಗ್ತಾ ಇದ್ದೆವು. ನಮ್ದು ಅಭಿ ಅವರು ತುಂಬಾ ಡ್ರಾಯಿಂಗ್ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಆಗ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಈಗ ಡ್ರಾಯಿಂಗ್ ಮಾಡ್ತಾರೆ. ಓಕೆ, ಇಲ್ಲಿ ಆಗ್ತಾ ಇದ್ರು ನೋಟಿಸ್ ಬೋರ್ಡ್ ಅಲ್ಲಿ ರಜೆ ಇದ್ರೆ ಆಗ್ತಾ ಇದ್ರು.
ಗೊತ್ತಾ?
ನೋಡಿ ಒಂದು, ಎಸ್, ಬನ್ನಿ.
ಸೆವೆಂತ್ ಅಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಡ್ರಾಯಿಂಗ್ ಗೆ ಸೆಕೆಂಡ್.
ಅದರಲ್ಲೆಲ್ಲ ಆಗ್ತಾ ಇದ್ರು, ಗೆದ್ರೆ ಅದ್ರಲ್ಲಿ ಆಗ್ತಾ ಇದ್ರು.
ಬೆನೆಟಿಕ್ ಸರ್ ಇದ್ರಲ್ಲ, ಅವರು ಡ್ರಾಯಿಂಗ್ ಕಲಿತಿದ್ರು.
ಓಕೆ.
ಆದ್ರೆ ನಮ್ದು ಸ್ಟಾಫ್ ರೂಮ್ ಅಂತೂ ಫುಲ್ ಹೋಗಿದೆ ನೋಡಿ, ಎಷ್ಟು ಹಲತಾಗಿದೆ ಅಂದ್ರೆ ಫುಲ್ ಹೋಗಿದೆ ನೋಡಿ.
ಅವರ ಚೇರ್ ಒಂದು ಉಳಿಸಿದೆ. ಅವರ ಟೇಬಲ್ ಇಲ್ಲ, ಚೇರ್ ಉಳಿದಿದೆ ಒಂದು.
ಹೀಗಾಗಿದೆ ಅದೇ ನಿಂತ ಮೇಲೆ ಹೀಗೆ ಅಲ್ವಾ?
ಎಲ್ಲ.
ಒಮ್ಮೆ ನಿಂತ್ರೆ ನೆನಪು ಮಾತ್ರ ನೋಡಿ, ಇದು ನೆನಪು ಅಷ್ಟೇ ಅಂತ ಆಗಿದೆ. ಯಾಕಂದ್ರೆ ಇಲ್ಲಿ ಕಲಿಯುವಾಗ ಏಳನೇ ಕ್ಲಾಸ್ ಎಷ್ಟೋ ಮಂದಿ ಕಲಿತಿದ್ದಾರೆ ಅಲ್ವಾ? ಎಷ್ಟೋ ಮಂದಿ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಎಷ್ಟೋ ಮಂದಿ ಒಳ್ಳೊಳ್ಳೆ ಕೆಲಸ ಹೋಗಿದ್ದಾರೆ ಇಲ್ಲಿ ಕಲಿಸಿದಂತ.
Government job.
ತುಂಬಾ ಒಳ್ಳೆದಿತ್ತು. ನೋಡಿ, ಇದು ನೋಡಿ, ಇದ್ರ ಪಕ್ಕ ನೋಡಿ ಹೇಗಿದೆ.
ಅವತ್ತು ಬರ್ದಿರೋದು ಕೂಡ ಇಲ್ಲಿ ಕಾಣ ಸಿಗ್ತದೆ ಧನರಾಜ್
ಸಂತ ಆಂಡ್ರೂಸ್ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸೋರ್ನಾಡ್. ಇದು ಬರ್ತದ್ದು 2016 17ರಲ್ಲಿ ಸ್ಟಾರ್ಟ್ ಆಗಿದೆ ಎಂತ 17 ವರ್ಷ ಇಲ್ಲಿ ನೋಡಿ, ಅವಾಗ ಬರ್ತದ್ದು.
ಹೌದು.
17ರಲ್ಲಿ 7 ವರ್ಷ ಆಯ್ತು ಬರ್ದು ಇದು.
ಹೌದೌದು.
7 ವರ್ಷ ಆಯ್ತು ಬರೆದು ನೋಡಿ.
ನೋಡಿ, ಆ ಕಡೆ ಎಷ್ಟು ಚಂದ ಇದೆ ನೋಡಿ.
ಎಷ್ಟು ಮಂದಿ ಇದ್ರು ಎಲ್ಲ ಇಲ್ಲಿ ಬರ್ಲಿ ಮಾಡ್ಬೇಕಾಗ್ತದೆ ನೋಡಿ, ಇದು ಜಾಗ ಸ್ವಲ್ಪ ಹೋಗಿದೆ. ಬನ್ನಿ ಹೋಗುವ, ಬನ್ನಿ ಹೊರಗಡೆ ಹೋಗುವ. ಇಲ್ಲಿ ನಮ್ದು ಕೈ ತೊಳೆಸಿದ, ಊಟ ಮಾಡಿ ಕೈ ತೊಳೆಸಿದ ಟಾಕಿ ಹೋಗ್ತದೆ.
ಧನವರೇ, ಇಲ್ಲಿ ಟ್ಯಾಂಕಿ ಎಲ್ಲ ಅಸ್ತವ್ಯಸ್ತವಾಗಿದೆ.
ಅದು ಮೊದಲಿದ್ದು ಟ್ಯಾಂಕಿ ನೋಡಿ, ಈಗ ಡ್ರಮ್ ಇಟ್ಟಿದ್ದಾರೆ, ಅದಕ್ಕೂ ಸಹ ಮೊಳೆ ಹೊಡೆದಿದ್ದಾರೆ ನೋಡಿ. ಇಲ್ಲೆಲ್ಲ ಕೈ ತೊಳೆದು, ಊಟ ಮಾಡಿ ಒಂದು ಕೈ ತೊಳೆಯಲಿಕ್ಕೆ ಇಲ್ಲೇ ಬರ್ತಾ ಇದ್ವಿ. ಇಲ್ಲೊಂದು ಕೆಳಗಡೆ ಹೋಗುವ ಒಂದು ಇದಿತ್ತು.
ಇಲ್ಲಿ ಸಹ ಇತ್ತು.
ಇಲ್ಲಿ ಸಹ ಒಂದು ಇತ್ತು. ಇಲ್ಲಿ ತೊಡೆ ನಂದು ಇಲ್ಲಿ ಚರ್ಮ ಹೋಗಿದೆ ಗೊತ್ತುಂಟಾ? ಓ, ಚೆಕ್ ಅಲ್ಲಿ ಎಲ್ಲವೆಲ್ಲ ಮನೆಯಲ್ಲಿ ತೋರಿಸಿಲ್ಲ.
ನಾನು ಮತ್ತೆ
ಇಲ್ಲಿಂದ ಹೋಗ್ಲಿಕ್ಕೆ ಭಾರಿ ರಿಸ್ಕ್ ಇತ್ತು.
ಪ್ಯಾಂಟ್ ಹಾಕುದು ಹಾಗೆ.
ಮತ್ತೆಂತ, ಇಲ್ಲಿ ನಮ್ದು ಎಷ್ಟು ಪೋಖ್ರಿ ಅಂದ್ರೆ ಇಲ್ಲಿ ಕ್ಲಾಸ್ ಬಿಟ್ರೆ ಎಲ್ಲ ಆಡ್ಲಿಕ್ಕೆ ಹೋಗುದು, ಇಲ್ಲಿಂದ ಹೋಗುದು, ಇಲ್ಲಿಂದ ಬರುದು. ಅಲ್ಲಿ ಹೋಗುವಾಗ ಒಂದು
ಈಗ ಕೂಡ ನೀರು ಬರ್ತಾ ಇದೆ.
ನೀರು ಬಂದ್ರೆ ಟ್ಯಾಂಕ್ ಇಟ್ಟಿದಾರಲ್ವಾ, ಹಾಗೆ ಸ್ವಲ್ಪ ಬರ್ತಾ ಉಂಟು.
ಅದು ಟ್ಯಾಂಕ್ ಇಡುದು ಪ್ರಶ್ನೆ ಅಲ್ಲ, ಅದ್ರಲ್ಲೇ ಟ್ಯಾಂಕಿಯಲ್ಲಿ ನೀರು ಬೇಕಲ್ಲ.
ಹೌದೌದು, ಓಕೆ, ಬನ್ನಿ.
ಹಿಂಬದಿಗೆ ಹೋಗುವ ಒಮ್ಮೆ.
ಬನ್ನಿ ಸ್ವಲ್ಪ. ಅದು ಬರುದು ಎಷ್ಟು ವರ್ಷದಿಂದ, ಎಷ್ಟು ವರ್ಷದ ನಂತರ ಬರುದು? ನಂದು ಕಂಪ್ಲೀಟ್ ಆಗಿದೆ 7ನೇ ಕ್ಲಾಸ್ ನಮ್ದು ಕಂಪ್ಲೀಟ್ ಆಗಿದೆ ಯಾವಾಗ? ಹ? 10ನೇ ಕಂಪ್ಲೀಟ್ ಆಗಿದ್ದು 2010ರಲ್ಲಿ, 3 ವರ್ಷ ಹಿಂದೆ.
2007.
ಏಳರಲ್ಲಿ.
6 7ರಲ್ಲಿ ಇರ್ಬೋದು.
ಹೌದು ಮಾರ, 2006. ಏಳ.
ಪಾಸ್ ಔಟ್ ಅಲ್ಲ?
ಹಾ, 6 7ರಲ್ಲಿ ಏನೋ ಬಂದದ್ದು. ನಂತರ 20 ವರ್ಷ, 20 ವರ್ಷ ಅಲ್ಲ, 16.
ವರ್ಷ. ಆಯ್ತು, 16 ವರ್ಷ ಆಗ್ತದಲ್ಲ.
16 ಏನೇ ಆಗ್ತದೆ ಸಮಥಿಂಗ್. 16 ಅಲ್ಲ, 19 ವರ್ಷ ಆಯ್ತು. 24 ಅಲ್ವಾ ಈಗ? 19 ವರ್ಷದ ನಂತರ ನಾನು 1ನೆಯಿಂದ 7ನೇ ತರಗತಿಯಲ್ಲಿ ಕಲಿತಂತಹ ಶಾಲೆಗೆ ನಾನು ಇವತ್ತು ಬಂದದ್ದು. ನೋಡಿ ಹೇಗಾಗಿದೆ. ಅಂದ್ರೆ ಈಗ ಬಂದಾಗಿದೆ, ಶಾಲೆ ಬಂದಾಗಿದೆ ನೋಡಿ.
ನುಗ್ಗೆ ಮರ, ನುಗ್ಗೆ ಮರ ನಮ್ಗೆ.
ಓ, ಕಾಣ ಸಿಗ್ತಾ ಇದೆ.
ಇಲ್ಲಿತ್ತಲ್ಲ.
ಹಾ, ಇಲ್ಲಿ ಟಾಯ್ಲೆಟ್ ಮಾಡಿದ್ರು. ಇಲ್ಲಿ ಟಾಯ್ಲೆಟ್ ಹಿಂದೆ ನಮಗೆಲ್ಲ ಹಿಂದೆ ಓಡ್ಕೊಂಡು ಬರ್ಲಿಕ್ಕೆ ಹಿಂದೆಯಿಂದ ಬಂದು ನೋಡಿ, ಇಲ್ಲಿ ಓಪನ್ ಇತ್ತಾ?
ಇಲ್ಲ ಇಲ್ಲ, ನಾವು ಎಲ್ಲ ಆಟ ಆಡಿ ಸುಸ್ತಾದಾಗ ಇಲ್ಲಿ ಬಂದು ಸ್ವಲ್ಪ ಕೂತ್ಕೊಳ್ತಿದ್ವಿ. ನಾವು ಇದ್ರಲ್ಲೆಲ್ಲ ಕಾರ್ ಬಿಡ್ತಿದ್ವಿ ಸಣ್ಣ.
ಶುಭಮ್ ಮತ್ತು ನಾವು ಇಬ್ರು ತುಂಬಾ ಫೈಟ್ ಮಾಡ್ತಾ
ಫೈಟ್ ಮಾಡ್ತಿದ್ವಿ. ಮತ್ತೆ ಇಲ್ಲಿ ನಾವು ಕಣ್ಣ ಮುಚ್ಚಿ ಆಡ್ತಿದ್ವಿ ಆ ಟಾಯ್ಲೆಟ್ ನ ಅಲ್ಲಿ.
ಹೌದು, ನಿಮ್ಮ ಕ್ಲಾಸಲ್ಲಿ ಒಬ್ಬ ಅಸ್ರಾರ್ ಅಂತ ಇದ್ದ ಗೊತ್ತಾ?
ಇಲ್ಲಿ ನಾವು ಕಣ್ಣ ಮುಚ್ಚಿ ಎಲ್ಲ ಹೀಗೆ ಆಡ್ತಿದ್ವಿ ಇಲ್ಲೆಲ್ಲ.
ಅಲ್ಲಿ ಸುತ್ತ ಹಾಕೊಂಡು ಓಡುದು. ಪೊಲೀಸ್, ನಾವೊಂದು ಕಳ್ಳ ಪೊಲೀಸ್ ಆಡ್ತಾ ಇದ್ವಿ. ಅವ ಕಳ್ಳ ಪೊಲೀಸ್ ಆಡಿ ಅಲ್ಲಿ ಕೆಳಗೆ ಹೋದದ್ದು. ಅದು ಸರಿಗೆ ಉಂಟಲ್ವಾ, ಸರಿಗೆ ಒಮ್ಮೆ ನನಗೆ ಇಲ್ಲಿಗೆ ಇದಾಗಿತ್ತು.
ಎಂತ ಗೊತ್ತಾ, ಕಲ್ಲಬಲ್ಲಿ ಕಲ್ಲಾದ್ರೆ ಇದೆಲ್ಲ ಲೆಕ್ಕ ಇಲ್ಲ.
ಹೋಗುದೇ ಹೋಗುದೇ ಕಳ್ಳ ಪೊಲೀಸ್ ಅಂತ ಆಟ ಆಡ್ತಾ ಇದ್ವಿ. ಅದು ಬಾಲ್ಯದ್ದು.
ಮತ್ತೆ ಸಂಜೆ ಬೆಲ್ಲಾದ್ರೂ ಗೊತ್ತಿಲ್ಲ.
ಹೇಳಿದ್ರೆ ಮುಗಿಲಿಕ್ಕಿಲ್ಲ, ಬಾಲ್ಯದ್ದು ನೆನಪು ನಮ್ದು.
ಬಾಲ್ಯದಿಲ್ಲ ನೀನು? ಬಾಲ್ಯದ.
ಬಾಲ್ಯದಲ್ಲ, ಬಾಲ್ಯದ್ದು.
ಬಾಲ್ಯದ.
ಬಾಲ್ಯ. ಓಕೆ.
ಇಲ್ಲಿ ಚೀರಿ ಮುಲ್ಲೆಲ್ಲ ಇರ್ತಿತ್ತು, ನೀವು ಯಾವ ತರ ಎಲ್ಲ ತೆಗೆದುಕೊಳ್ತಿದ್ರಿ?
ಚೀರಿಮಿಲ್ಲು ಆವಾಗ ಕಡಿದಿದ್ರು ಇವರೇ. ಅವಾಗ ಚೀರಿಮಿಲ್ಲು ಅವರು ಮಿಷಿನ್ ಹಾಕಿ ಕಡಿದಿದ್ರು. ಈಗ ಬಂದದ್ದು ಅದು ಚೀರಿಮಿಲ್ಲು.
ಹೋಗ್ತಾ ಇದ್ದೆ, ಸ್ಕೂಲ್ ನೋಡ್ಬೇಕು ಅನ್ಸ್ತು, ಅದಕ್ಕೆ ನಿಲ್ಸ್ದೆ. ಒಳಗೋಗಿ ನೋಡ್ಬೋದು ಆಫೀಸರ್?
ಹೇಗಿದೆ ನಮ್ಮೂರ್ ಗಾಳಿ, ಸ್ಮೆಲ್?
ಸರ್, ಇದು ನಿಮ್ಮೂರಾ?
ನಮ್ಮೂರು, ನಾನು ಹುಟ್ಟು ಬೆಳೆದಿದ್ದೂರು.